ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತು ಟಾಪಿಕ್ ಬಂದು ಏನಂದರೆ, ನೀವು ತಮ್ಲೈನಲ್ಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಅದಕ್ಕೆ ಹಂಗೆ ಹೇಳೋಣ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಸೊಪ್ಪು ವ್ಯಾಪಾರ ಮಾಡಿದ್ರೆ 30,000 ಸೇವಿಂಗ್ ಅಮೌಂಟ್ ಮಾಡ್ಬೋದು ಅಂತ ತಮ್ಲೈನಲ್ಲಿ ಕೊಟ್ಟಿದ್ದೀನಲ್ವ. ಹಾಗೆ ಇವಾಗ ಸೊಪ್ಪು ವ್ಯಾಪಾರ ಮಾಡ್ತೀರಾ ಅಂದ್ಕೊಳ್ಳಿ, ದಿವಸಕ್ಕೆ 10,000 ಬರುತ್ತೆ ಮನೆಗೆ. ಇವಾಗ 10,000 ಸಂಪಾದನೆ ಮಾಡ್ಕೊಂಡು ಮನೆಗೆ ಬರ್ತೀರಾ ಅಂದ್ಕೊಳ್ಳಿ, ಅದರಲ್ಲಿ 1,000 ಎತ್ತಿಕ್ಕಿ, ಇವಾಗ 5,000 ಬಂದರೂ 1,000, ಇದು 10,000 ಬಂದರೆ 1,000 ಎತ್ತಿಕ್ಕಿ ತಿಂಗ್ಳಿಗೆ ಎಷ್ಟಾಯಿತು? 30,000 ಆಯಿತು. ಬೇಡ, 5,000 ಬರುತ್ತಾ ದಿವಸಕ್ಕೆ, ಅದರಲ್ಲಿ 500 ರೂಪಾಯಿ ಎತ್ತಿಕ್ಕಿ 15,000 ಆಯಿತಾ ತಿಂಗಳಿಗೆ, ಅದು ಸೇವಿಂಗ್ ಆಯಿತಾ? 30,000, 1,000 ಎತ್ತಿಕ್ಕಿದ್ರೆ 30,000 ಆಯಿತು. ಸರಿ, ಅದು ಬೇಡ, ನಮ್ಗೆ ಅಷ್ಟು ಸಂಪಾದನೆ ಆಗಲ್ಲ ಅಂತಂದರೆ ಇವಾಗ 2,000 ಇಲ್ಲ 3,000 ಆಗುತ್ತೆ ಸಂಪಾದನೆ ಅಂತ ನೀವು ಅನ್ನಿದ್ರೆ ಏನು ಆಗುತ್ತೆ ಅಂದರೆ, ಬೇಡ 500 ರೂಪಾಯಿ ಬೇಡ, 1,000 ಬೇಡ, 100 ರೂಪಾಯಿ ಎತ್ತಿಕ್ಕಿ ದಿವಸಕ್ಕೆ 100 ರೂಪಾಯಿ ಎತ್ತಿಕ್ಕಿದ್ರೆ ತಿಂಗಳಿಗೆ 3,000 ಆಗುತ್ತೆ ಅಲ್ವಾ? ಅದು ಸೇವಿಂಗ್ ಆಯ್ತಲ್ವಾ? ಬೇಡ, 50 ರೂಪಾಯಿ ಎತ್ತಿಕ್ಕಿ 3,000 ಆಗೋ ಜಾಗದಲ್ಲಿ 1,500 ಆಗುತ್ತೆ ಸೇವಿಂಗ್ ಅಮೌಂಟು ತಿಂಗಳಿಗೆ. ಆ ಥರ ಸೇವಿಂಗ್ ಮಾಡಿಕೊಂಡು ಮನೆ ನಡೆಸ್ಕೊಂಡು ಹೋಗಿ, ಇಲ್ಲ ತರಕಾರಿಯಲ್ಲಿ ಗೋಜಾಡಿ ಒಂದು 100 ರೂಪಾಯಿ ಎತ್ತಿಕ್ಕಿ, ಏನೋ ಯಾವ ರೀತಿ ಏನಾನ ಒಂದು 100 ರೂಪಾಯಿ ದಿವಸಕ್ಕೆ ಒಂದು 100 ರೂಪಾಯಿ ಎತ್ತಿಕ್ಕಿದ್ರೆ ತಿಂಗಳಿಗೆ 3,000 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಅದೇ ಹೇಳ್ತಾ ಇದ್ದೀನಿ, ಈ ಥರ ಸೇವಿಂಗ್ ಮಾಡಿಕೊಂಡು ನೀವು ಹೋಗಿ, ನಿಮ್ಗೂನು ಮನೆ ಸಂಸಾರ ಮಕ್ಕಳು ಅದೆಲ್ಲ ಇರುತ್ತಲ್ವ, ಸೇವಿಂಗ್ ಮಾಡಿ. ಸೇವಿಂಗ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೇದಲ್ವ. ಇವಾಗ ನಂದಲ್ಲ ಅಂತ ಒಂದು ಸೈಡಿಗೆ ಎತ್ತಿಟ್ಟರೆ ಅದೆಷ್ಟು ಸೇವಿಂಗ್ ಆಗುತ್ತೆ? 3,000 ಆಗಲಿ ಬಿಡಿ ತಿಂಗಳಿಗೆ ಸಾಕು. ಅದಕ್ಕೆ ಹೇಳ್ತಾ ಫ್ರೆಂಡ್ಸ್, ಇವಾಗ ನೋಡಿ ನಾವೆಲ್ಲನೂ ಕುತ್ಕೊಂಡು ಕಾಫಿ ಕುಡ್ಕೊಂಡು ಬಂದು ತಿಂತಾಯಿದ್ದೀವಿ. ಇವಾಗ ನಮ್ಮ ನಾಯಿ ಬಂದಿದೆ, ನಾವು ನಮ್ಮ ನಾಯಿ ಬಂದು ಎಷ್ಟು ಕಾಟ ಕೊಡ್ತಾಯಿದೆ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಬಂದೆ ನಾನು ಕೆಲಸ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ಸೊಪ್ಪೆಲ್ಲ ಕಿತ್ಕೊಂಡು 3 ಜಾಗದಲ್ಲಿ ಕಿತ್ತಿದ್ದು ಇವತ್ತು. 3 ಜಾಗದಲ್ಲಿ ಕೀಳೋಷ್ಟೊತ್ತಿಗೆ ಸಾಕಾಗೋಯಿತು. ಇವಾಗ ಬಂದು ಟೈಮ್ ಬಂದು 6:15 ಆಯಿತು. ಇವಾಗ ತಾನೇ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶಪ್ ಆಗಿ ಇವಾಗ ಬಂದಿದ್ದೀನಿ ಒಳಗಡೆ. ಇವಾಗ ಬಂದಿದ ತಕ್ಷಣ ಟೈಮ್ ಆಗಿಬಿಡುತ್ತೆ. ಇನ್ನು ಅವರು ಕೇರ್ಪುರಂಗೆ ಹೋಗ್ಬೇಕಲ್ವ, ಅದಕ್ಕೇನೆ ಟೈಮ್ ಆಗಿಬಿಡುತ್ತೆ. ಇವಾಗ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಏನು ಅಡುಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಏನು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೊಪ್ಪು ಕಿತ್ಕೊಂಬಂದಿದ್ದೀನಿ. ನಿಮ್ಗೆ ಗೊತ್ತಾಗ್ತಾಯಿದೆಯಾ? ಸೊಪ್ಪು ಕಿತ್ಕೊಂಬಂದಿದ್ದೀನಿ. ಎಲ್ಲ ಸೊಪ್ಪುನೂ ಕಿತ್ಕೊಂಬಂದು ಇಟ್ಟಿದ್ದೀನಿ. ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡು ಬಸ್ಸಾರು ಮಾಡಬೇಕು. ಏನು ಮಾಡೋದು, ಲೇಟ್ ಬೇರೆ ಆಗೋಯ್ತು. ಇವಾಗ ಹೋಗಿದ್ದಾರೆ ಮಕ್ಕಳನ್ನ ಕರ್ಕೊಂಬರೋಕ್ಕೆ.
ಕರ್ಕೊಂಬರೋಷ್ಟೊತ್ತಿಗೆ ನಾನು ಅಡುಗೆ ಕೆಲಸ ಮುಗಿಸ್ಬೇಕು. ನೋಡೋಣ, ಇಲ್ಲ ಊಟ ಮಾಡ್ಕೊಂಡು ಹೋಗ್ತಾರೋ, ಇಲ್ಲ ಹಂಗೆ ಹೋಗ್ತಾರೋ, ಇಲ್ಲ ಹೋಟ್ಲಲ್ಲಿ ತಿಂತಾರೋ ಗೊತ್ತಿಲ್ಲ. ಮನೆಯವ್ರಿಗನ ಮಾಡಬೇಕಲ್ವ ಫ್ರೆಂಡ್ಸ? ನಂದು ಯಾವಾಗೂ ಇಷ್ಟೇ ಫ್ರೆಂಡ್ಸ್, ಸೊಪ್ಪೆಲ್ಲ ಕೀಳಕ್ಕೆ ಹೋದರೆ ಇದೇ ಟೈಮ್ ಆಗಿಬಿಡುತ್ತೆ. ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, 8 ಗಂಟೆ ಆಗುತ್ತೆ. ಎಲ್ಲ ಕೆಲಸ ಮಾಡಿ ಎಲ್ಲ ಮುಗಿಸಿ ಅಡುಗೆ ರೂಮಿಂದ ಈಚೆ ಬರೋಕ್ಕೆ ಕರೆಕ್ಟಾಗಿ 8 ಗಂಟೆ ಆಗುತ್ತೆ. 6 ಗಂಟೆಗೆ ಹೋದರೆ 8 ಗಂಟೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಬಂದು ಇವಾಗ ಸ್ವಲ್ಪ KR ಪುರಂಗೆ ಲೇಟಾಗಿ ಹೋಗ್ತಾರೆ. ಯಾಕೆ ಅಂದರೆ ಚಿಲ್ಕುರಿ ಸೊಪ್ಪು ಕಿತ್ತಿದ್ದೀವಿ ರೀ. ಚಿಲ್ಕುರಿ ಸೊಪ್ಪು ಕಿತ್ತಿದ್ರೆ ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್. ಅದನ್ನೆಲ್ಲ ತೊಳಿಬೇಕು, ಅದೆಲ್ಲ ಗಂಟಿಗೆ ತಿರುಗಬೇಕಲ್ವ. ಅದು ಚಿಲ್ಕುರಿ ಸೊಪ್ಪು ತೊಳೆದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಗೊತ್ತಿರ್ಬೋದು, ರೈತ್ರಿಗೆ ಗೊತ್ತಿರ್ಬೋದು ಆಲ್ಮೋಸ್ಟು. ತುಂಬ ಕಷ್ಟ ಫ್ರೆಂಡ್ಸ್ ಅದು. ಚಿಲ್ಕುರಿ ನಾವೇ ಸ್ವಂತ ಬೆಳೆದಿರೋದು. ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ ಫ್ರೆಂಡ್ಸ್, ಹೆಂಗೆ ಹೋಗುತ್ತೆ ಏನು ಅಂತ ಹೇಳ್ಬಿಟ್ಟು. ಬನ್ನಿ, ನಾವು ಅಡುಗೆ ಮಾಡೋಣ.
ಇವಾಗ ನೀವು ನೋಡ್ಬೋದು, ಸೊಪ್ಪೆಲ್ಲ ಕಿತ್ಕೊಂಬಂದಿದ್ದೆ ತೋಟದಲ್ಲೇ. ಇದು ಒಂದು 3 ಥರ ಸೊಪ್ಪು, ಪಾಲಕ್ ಸೊಪ್ಪು, ಚಿಲ್ಕೂರೆ, ಚಕೋತ, ದಂಟು, ಇಷ್ಟು ಮಿಕ್ಸ್ ಮಾಡಿ ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಜಾಸ್ತಿ ದಿವಸ ಆಯಿತು ಬಸ್ಸಾರು ಮಾಡಿ, ಅದಕ್ಕೆ ಎಲ್ಲ ಇವತ್ತು ಮಾಡೇಬೇಕು, ತಿನ್ನಬೇಕು ಅಂತ ಹೇಳ್ಬಿಟ್ಟು ಆಸೆ ಆಯಿತು. ಅದಕ್ಕೇನೆ ಎಲ್ಲ ಕಿತ್ಕೊಂಬಂದಿದ್ದೀನಿ. ಎಲ್ಲ ಮಿಕ್ಸ್ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇವಾಗ ನೋಡಿ ಎಲ್ಲನೂ ಕ್ಲೀನ್ ಮಾಡ್ಕೊತಿದ್ದೀನಿ ಸೊಪ್ಪೆಲ್ಲನೂ. ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಂಬರೋಕೆ ಹೋಗಿದ್ದಾರೆ. ಟೈಮ್ ಬೇರೆ ಆಗ್ಬಿಟ್ಟಿತ್ತು, ಅದಕ್ಕೆ ಬೇಗ ಮಾಡ್ಕೊತಾಯಿದ್ದೀನಿ. ನಮ್ಮ ತಮ್ಮನ ಹೆಂಡ್ತಿಗೆ ಡಿಲ್ವರಿ ಆಗಿದೆ, ಆ ಮಗುನ ನೋಡ್ಕೊಂಬರಬೇಕು, ಅದಕ್ಕೆ ಬೇಗ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಸೊಪ್ಪೆಲ್ಲ ಬಿಡಿಸಿದ್ದಾಯಿತು. ಇವಾಗ ಅದರಲ್ಲಿ ಹುಳ ಇಲ್ಲ ಮಣ್ಣು ಏನಾನ ಇರುತ್ತಲ್ವ, ಅದನ್ನು ಎಲ್ಲ ಉದುರ್ಸ್ಕೊತಾ ಇದ್ದೀನಿ. ಸೊಪ್ಪಲ್ಲಿ ಉದುರ್ಸ್ಕೊಂಬಿಟ್ಟು ಎಲ್ಲನೂ ಕೊಯ್ಕೊಂಡು ಸ್ಟವ್ ಮೇಲೆ ಇಡಬೇಕು. ನಾನಿವಾಗ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ತೊಳೆದುಬಿಟ್ಟು ಸೊಪ್ಪೆಲ್ಲನೂ ಸ್ಟವ್ ಮೇಲೆ ಇಡಬೇಕು. ಇವಾಗ ನೋಡ್ಬೋದು ನೀವು, ಎಲ್ಲ ಆಯಿತು. ಅದೆಲ್ಲನೂ ಸೈಡಿಗೆ ನೂಕ್ಬಿಟ್ಟು ಇಲ್ಲಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ ಸೊಪ್ಪನ್ನ. ನಾನು ಇದು ಇಕ್ಬೇಕು, ಏನಪ್ಪ ಏನಂತಾರೆ, ಹಲಿಗೆ ಇಕ್ಕಬೇಕು, ಹಲಿಗೆ ಮೇಲೆ ಕಟ್ ಮಾಡಬೇಕು ಅಂತೆಲ್ಲ ಸೀನೆಲ್ಲ ಇಲ್ಲ ಫ್ರೆಂಡ್ಸ್ ನನಗೆ. ನೋಡಿ, ಈ ಥರನೇ ನಮ್ಮ ಮನೇಲಿ ಮಾಡೋದು. ನೆಲ ಉಜ್ಜಿರ್ತೀರಲ್ವ, ನೆಲ ಕ್ಲೀನಾಗೇ ಇರುತ್ತಲ್ವ, ಅಲ್ಲೇನೇ ಕಟ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊತೀನಿ. ಬಟ್ಲಲ್ಲಿ ಹಾಕ್ಕೊತಾ ಇದ್ದೀನಿ ಎಲ್ಲ ಕಟ್ ಮಾಡಿಕೊಂಡು. ನಾನು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತೆಲ್ಲ ಸೀನೆಲ್ಲ ಇಲ್ಲ ಫ್ರೆಂಡ್ಸ್ ನನ್ನ ಹತ್ರ. ಇವಾಗ ನೀವು ನೋಡ್ಬೋದು, ಸಿಂಕಲ್ಲೇ ಬಾಣಲೆಯಲ್ಲಿ ಹಾಕ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ತೊಳ್ಕೊತೀನಿ. ಒಂದು ಸಲ ಅಲ್ಲ, ಎರಡು ಸಲ ತೊಳ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ವ, ಆಮೇಲೆ ತಿನ್ನಬೇಕಾದ್ರೆ ಬಾಯಿಗೆ ಮಣ್ಣು ಸಿಗುತ್ತಲ್ವ, ಕರಮ್ ಕರಮ್ ಅಂದರೆ ಏನು ಮಾಡೋದು ಆಮೇಲೆ. ಅದಕ್ಕೇನೆ ತೊಳೆದ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕ್ಕೊತಾ ಇದ್ದೀನಿ.
ಕ್ಲೀನಾಗಿ ವಾಶ್ ಮಾಡ್ಕೊಬೇಕು ಫ್ರೆಂಡ್ಸ್. ಸೊಪ್ಪು ಬಸ್ಸಾರು ಮಾಡಬೇಕು ಅಂದರೆ ಸೊಪ್ಪು ಅಲ್ಲಿ ತುಂಬ ಮಣ್ಣಿರುತ್ತೆ, ಯಾಕಂದರೆ ನಾವು ರೈತರಲ್ವ, ಅದಕ್ಕೆ ಹೇಳ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಇವಾಗ ನೀವು ನೋಡ್ಬೋದು, ಎಲ್ಲ ತೊಳೆದ್ಬಿಟ್ಟು 2 ಸಲ ತೊಳ್ಕೊಂಡೆ. 2 ಸಲ ಅಲ್ಲ 3 ಸಲಿನೇ ತೊಳೀರಿ, ಪರವಾಗಿಲ್ಲ. ಇವಾಗ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಟೈಮ್ ಆಗಿಬಿಟ್ಟಿತ್ತು. ಆಚೆ ಅವರು ಚಿಲ್ಕೂರಿ ಸೊಪ್ಪು ತೊಳಿತಾಯಿದ್ರು, ಅದಕ್ಕೇ ನಾನು ಒಳಗಡೆ ಅಡುಗೆ ಕೆಲಸ ಮಾಡಿಬಿಟ್ಟು ಆಚೆ ಹೋಗಬೇಕು. ನೀವು ನೋಡ್ಬೋದು, ಸೊಪ್ಪು ಹಾಕಿದೆ. ಇವಾಗ ಮೈಸೂರು ಬೇಳೆ ಹಾಕಿದ್ದೀನಿ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊತೀನಿ ಅದ್ರ ಜೊತೆಗೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದು ಎಲ್ಲ ಬೇಳೆ ಎಲ್ಲನೂ ಕಲ್ಲು ಅದೆಲ್ಲ ಎತ್ಬಿಟ್ಟು ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಡಬ್ಬಾಗೆ ಸ್ಟೋರ್ ಮಾಡ್ಕೊತೀನಿ ನಾನು. ಇವಾಗ ನೋಡ್ಬೋದು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ನೀರು ಹಾಕ್ತಾಯಿದ್ದೀನಿ. ಮುಚ್ಚಳ ಹಾಕಲ್ಲ ಫ್ರೆಂಡ್ಸ್ ಹಂಗೇನೆ, ಯಾಕಂದರೆ ಬೇಯಲ್ಲ. ಅದಕ್ಕೆ ಇವಾಗ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಸ್ಟವ್ ಅಂಟಿಸ್ಕೊಂಬಿಟ್ಟು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಅಂದರೆ ಮುಚ್ಚಳ ಹಾಕಲ್ಲ, ಕುಕ್ಕರ್ ಮುಚ್ಚಳ ಹಾಕಲ್ಲ, ಹಂಗೆ ಬೇಯಲಿ ಅಂತ ಬಿಟ್ಟಿದ್ದೀನಿ. ನನ್ನ ಮಗಳು ಕಾಫಿ ಕೊಟ್ಟಿದ್ಲು, ಅದು ಒಂದು ಸೈಡ್ಗೆ ಇಕ್ಬಿಟ್ಟು ಇವಾಗ ಮುದ್ದೆಗೆ ಇಡ್ತಾಯಿದ್ದೀನಿ ನಾನು. ಬೆಳಗಿಂದ ಅನ್ನ ಇತ್ತು, ಅದನ್ನೇ ಹಾಕ್ಬಿಟ್ಟು ಮುದ್ದೆಗೆ ಒಂದು 3 ಮುದ್ದೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಮ್ಮ ಮನೆಯವ್ರು ತಿನ್ನಲ್ವಂತೆ, ಕೆ ಆರ್ ಪುರಮಲ್ಲೇ ನಾನು ಹೋಟ್ಲಲ್ಲಿ ತಿನ್ಕೊತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮಾವಾಗೆ, ನನಗೆ, ನನ್ನ ಮಕ್ಕಳಿಗೆ ಒಂದು 3 ಮುದ್ದೆ ಮಾಡ್ಕೊತೀನಿ ಅಷ್ಟೇ. ಅದಕ್ಕೆ ಚಿಕ್ಕ ಪಾತ್ರೆ ಇಟ್ಟಿದ್ದೀನಿ ಮುದ್ದೆಗೆ. ನೀವು ನೋಡ್ಬೋದು ಇಲ್ಲಿ ಬಂದರೆ ನಮ್ಮ ಮನೆಯವರೆಲ್ಲನೂ ಚಿಲ್ಕೂರೆ ತೊಳಿಬೇಕು ಫ್ರೆಂಡ್ಸ್, ತುಂಬ ಕಷ್ಟ ಆಗುತ್ತೆ. ಈ ಸೊಪ್ಪು ಹಾಕಿದ್ರೇ ನಮಗೆ ಬೇಜಾರಾಗ್ಬಿಡುತ್ತೆ, ಸೊ ತುಂಬ ಕಷ್ಟ ಆಗ್ಬಿಡುತ್ತೆ. ನೀವು ರೈತರಾಗಿದ್ದರೆ ನಿಮಗೂ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ನಿಮಗೂ ಗೊತ್ತಿದ್ದರೆ ನನಗೆ ಒಂದು ಚಿಕ್ಕದಾಗಿ ಒಂದು ಕಮೆಂಟ್ ಹಾಕ್ಬಿಡಿ ಫ್ರೆಂಡ್ಸ್, ಹಾಕ್ತೀರಾ ಅಂದ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ಬೋದು ಎಲ್ಲ ಎತ್ತಿಕ್ತದಳೆ ನನ್ನ ಮಗಳು. ಅಪ್ಪ ಮಗಳು ಇಬ್ಬರೂ ಸೇರಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಅಡುಗೆ ಕೆಲಸ ಮಾಡ್ಕೊತೀನಿ. ನನ್ನ ಮಗ ಏನು ಮಾಡ್ತಾಯಿದ್ದಾನೆ ಅಂದರೆ ಫೋನ್ ನೋಡ್ತಾಯಿದ್ದಾನೆ ಫ್ರೆಂಡ್ಸ್. ಅವನು ಇದು ಈ ಕೆಲಸಕ್ಕೆಲ್ಲ ಅವನು ಜಗ್ಗಲ್ಲ ಫ್ರೆಂಡ್ಸ್. ನಾವು ಎಷ್ಟೇ ಹೊಡೀಲಿ ಬೈಲಿ, ಏ ಹೋಗಿ ಮಮ್ಮಿ ಅಂತಾನೆ. ಇಲ್ಲಿ ನೋಡ್ಬೋದು ನನ್ನ ಮಗಳು ಅವರೆಲ್ಲನೂ ತೊಳೆದು ತೊಳೆದು ಕೊಡ್ತಾಯಿದ್ದಾರೆ. ಇವಳೆಲ್ಲ ಜೋಡಿಸ್ಕೊತಾ ಇದ್ದಾಳೆ, ಯಾಕಂದರೆ ಗಂಟು ತಿರುಗಿಸ್ಬೇಕಲ್ವ, ಅದಕ್ಕೇನೆ ಇದು ಕಟ್ಕೊಡು ಅಂದ್ಲು. ಬೇಕಾ ನೀನು ಕಟ್ಕೋ, ಇಲ್ಲಾಂದರೆ ನನಗೆ ಆಗಲ್ಲ ಅಂತ ಹೇಳ್ದೆ ನಾನು. ಆಮೇಲೆ ಹ್ಞೂ ಸರಿ ಅಂತ ಅಲ್ಬಿಟ್ಟು ಅಲ್ಲೇ ಬಿಸಾಕ್ಬಿಟ್ಲು ಅವಳು. ಆಮೇಲೆ ಎಲ್ಲ ನೀವು ನೋಡ್ಬೋದು, ಎಲ್ಲ ತೊಳೆದು ತೊಳೆದು ಈ ಕಡೆ ಹಾಕ್ತಾಯಿದ್ರೆ ಅವಳೆಲ್ಲ ಕ್ಲೀನಾಗಿ ಜೋಡಿಸ್ಕೊತಾ ಇದ್ದಾಳೆ. ಅವ್ರ ಅಪ್ಪಂಗೆ ಕಷ್ಟ ಆಗಬಾರ್ದಲ್ವ, ಹಂಗೆ ಎತ್ಕೊಂಡೋಗಿ ಇಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಬಂದರೆ ಎಲ್ಲ ನಾನು ಬಸ್ಸಾರಿಗೆ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ದೀನಿ ಫ್ರೆಂಡ್ಸ್. ಇದು ಫುಲ್ಲು ವೀಡಿಯೋ ಬರಲ್ಲ ಫ್ರೆಂಡ್ಸ್, ಅರ್ಧಕ್ಕೆ ನಾನು ಮಾಡ್ಕೊಂಡಿರೋದು. ಯಾಕಂದರೆ ನನ್ನ ಹತ್ರ ಇರೋದು ಒಂದೇ ಫೋನು. ನಮ್ಮ ಮನೆಯವ್ರು ಕೆ ಆರ್ ಪುರಂಗೆ ಹೋಗೋ ಗಂಟ ಮಾಡಿದ್ದೀನಿ ವೀಡಿಯೋ, ಆಮೇಲೆ ಮಾಡೋಕ್ಕಾಗಿಲ್ಲ. ಅವ್ರು ಎತ್ಕೊಂಡು ಹೋಗ್ಬಿಟ್ರು ಫೋನು, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ನಾನು. ಎಷ್ಟು ಬರುತ್ತೋ ಅಷ್ಟೇ ಫ್ರೆಂಡ್ಸ್.
ಹೇಳ್ತಾ ಇದ್ದೀನಿ ನಾನು ಇವಾಗೆ ಫಸ್ಟೇನೆ, ಆಮೇಲೆ ಬೈಕೋಬಾರ್ದಲ್ವ, ಅದಕ್ಕೆ ಫ್ರೆಂಡ್ಸ್. ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಸ್ಟವ್ ಮೇಲೆ ಸುಟ್ಕೊತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ ಬೇಕಾದರೆ, ಏನು ಸುಟ್ಟುಬಿಟ್ಟು ಬಸ್ಸಾರು ಮಾಡಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ. ನಾನು 2 ದಿವಸ ಅಲ್ಲ ಫ್ರೆಂಡ್ಸ್, ನಾನು 3 ದಿವಸ ಇಕ್ಕೊಂಡು ನಾನು ಬಸ್ಸಾರು ತಿಂತೀನಿ. ಇವಾಗ ಈ ಕಡೆ ಟೊಮಟೊ ಎಲ್ಲನೂ ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಹಂಗೆ ತೆಂಗಿನಕಾಯಿ ಇದೆ, ತೆಂಗಿನಕಾಯಿ ಹಾಕ್ಕೊತೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಸ್ವಲ್ಪ ಮೆಂತ್ಯ, ಆಮೇಲೆ ಗಸಗಸೆ ಹಾಕ್ಕೊತೀನಿ, ಜೀರಿಗೆ ಹಾಕ್ಕೊತೀನಿ, ತಿರ್ಗಾ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ. ಹುಣ್ಸೆಹಣ್ಣು ಹಾಕ್ಕೊಂಬಿಟ್ಟು ಇಲ್ಲಿ ಕುಕ್ಕರಲ್ಲಿ ಬೇಯೋಕ್ಕೆ ಸೊಪ್ಪು ಇದು ಬೇಳೆ ಎಲ್ಲ ಹಾಕಿ ಇಕ್ಕಿದ್ದೀನಲ್ವ, ಅದನ್ನು ಸ್ವಲ್ಪ ಹಾಕ್ಕೊತೀನಿ. ಹಾಕ್ಕೊಂಡು ರುಬ್ಕೊತೀನಿ ಫ್ರೆಂಡ್ಸ್. ನೀವು ಹಿಂಗೆ ಮಾಡಿ, ಚೆನ್ನಾಗಿರುತ್ತೆ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಬಾಯಲ್ಲೆಲ್ಲನೂ ನೀರು ಬರ್ತಾಯಿದೆ ಫ್ರೆಂಡ್ಸ್, ನೀವು ನೋಡ್ಬೋದು. ನುಂಗ್ಕೊತಾ ಇದ್ದೀನಿ ಫ್ರೆಂಡ್ಸ್ ನೀರೆಲ್ಲನೂ ಎಲ್ಲ ಹಾಕ್ಕೊಂಡು ಇವಾಗ ರುಬ್ಕೊತೀನಿ. ಇವಾಗ ನೀವು ನೋಡ್ಬೋದು ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ನಾನು ಬೇಗ ಹೇಳ್ಕೊಂಡು ಹೋಗ್ಬಿಟ್ಟೆ. ಇವಾಗ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹುಣ್ಸೆಹಣ್ಣು ಹಾಕ್ಕೊಂಡು ಇಲ್ಲಿ ತೆಂಗಿನಕಾಯಿ ಎಲ್ಲನೂ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ತೆಗಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತೆಗೀರಿ, ಯಾಕಂದರೆ ನನಗೆ ಕೈಗೆ ಚುಚ್ಕೊಂತು ಫ್ರೆಂಡ್ಸ್. ಆ ಥರ ಯಾವತ್ತೂ ನಾನು ಮಾಡ್ದಿದ್ದ ತಪ್ಪು ನೀವು ಮಾಡೋಕ್ಕೆ ಹೋಗ್ಬಿಡಿ, ಕೆಳಗಡೆ ಇಕ್ಕೊಂಡು ತೆಗೀರಿ ಫ್ರೆಂಡ್ಸ್. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ನೋಡಿ, ಇವಾಗ ಸುಟ್ಕೊಂಡಿದ್ನಲ್ವ ಏನು ಈರುಳ್ಳಿ, ಅದನ್ನೆಲ್ಲನೂ ಒಟ್ಟೆಲ್ಲ ಬಿಡಿಸ್ಬಿಟ್ಟು ಕ್ಲೀನಾಗಿ ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊತೀನಿ. ಬೆಳ್ಳುಳ್ಳಿ ಅಷ್ಟೇ ಫ್ರೆಂಡ್ಸ್, ನಾನು ಒಟ್ಟು ಅದೆಲ್ಲನೂ ತೆಗಿಯೋಕ್ಕೆ ಹೋಗಲ್ಲ, ಸುಟ್ಟಿದೆಯಲ್ವ ಹಂಗಂಗೆ ಹಾಕ್ತೀನಿ. ನಾನು ಒಟ್ಟೆಲ್ಲ ಬಿಡ್ಸೋಕ್ಕೂ ಪೇಸನ್ಸು ನನಗಿಲ್ಲ, ನಾನು ಬಿಡಿಸೋದು ಇಲ್ಲ. ಯಾರು ಬಿಡಿಸ್ತಾರೇನೋ ಗೊತ್ತಿಲ್ಲ ನನಗೆ, ನಾನು ಬಿಡಿಸಲ್ಲ, ನಾನು ಹಂಗೆ ಹಾಕ್ಕೊತೀನಿ. ನೀವು ನೋಡ್ಬೋದು ಈರುಳ್ಳಿ ಆಯಿತು. ಇವಾಗ ಬೆಳ್ಳುಳ್ಳಿ, ಸುಟ್ಟಿರೋ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು. ಫಾಸ್ಟಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್, ಯಾರೂ ಬೈಕೊಳಕ್ಕೆ ಹೋಗ್ಬೇಡಿ. ಇಲ್ಲ ಆಯಿತು, ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಕಡೆ ಸೊಪ್ಪು ಅದೆಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ ನಾನು ಹಂಗೇನೇನೆ. ಆಯಿತು, ಸೊಪ್ಪು ಎಲ್ಲನೂ ಬೆಂದಿದೆ. ಈ ಕಡೆ ಮಿಕ್ಸಿ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ ಮಸಾಲೆ, ಅದೆಲ್ಲನೂ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಹಾಗೆ ಸೈಡಿಗೆ ಬರ್ತೀನಿ ಫ್ರೆಂಡ್ಸ್. ಸೈಡಿಗೆ ಬಂದರೆ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಎತ್ತಾಕ್ಕೊತಿದ್ದೀನಿ. ಬಿಸಿದೇ ಹಾಕ್ಕೊತೀನಿ ಫ್ರೆಂಡ್ಸ್, ಏನೂ ಆಗಲ್ಲ. ನೋಡಿ, ಸ್ವಲ್ಪ ಬೇಳೆ, ಸ್ವಲ್ಪ ಸೊಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬೆಂದಿರೋ ಸೊಪ್ಪು, ಬೆಂದಿರೋ ಬೇಳೆ ಎಲ್ಲನೂ ಹಾಕ್ಕೊಂಡು ನಾನು ಅದೇ ನೀರು ಎತ್ತಿ ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ಮಿಕ್ಸಿ ಮಾಡ್ಕೊಂಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತಣ್ಣೀರು ಹಾಕ್ಕೊಂಡು ಬಂದೆ ಮಿಕ್ಸಿ ಮಾಡ್ಕೊಂಡು ನೋಡಿ ಈ ಥರ ಕಲರ್ ಇರುತ್ತೆ ಫ್ರೆಂಡ್ಸ್. ನುಣ್ಣಗೆ ಮಾಡ್ಕೊಬೇಕು ಫ್ರೆಂಡ್ಸ್, ತರಿ ತರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ನುಣ್ಣಗೆ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.